ಒಂದು ಕರೆ ಬಂತು, ಸರ್ ನೀವು ಹೇಳಿದ ಮಹಿಳೆ ಫ್ಲೈಟ್ ನಿಂದ ಕೆಲ ಇಳಿದು ಟ್ಯಾಕ್ಸಿ ಬಳಿ ಬರುತ್ತಿದ್ದಾಳೆ ಎಂದು ತಿಳಿಸಿದ. ನನ್ನ ಪ್ರಶ್ನೆಗಳಿಗೆ ಒಬ್ಬನೇ ಉತ್ತರಿಸುವ ವ್ಯಕ್ತಿ ಅದು ಅಂತೋನಿ ಡಿಸೋಜಾ. ಈತ ಯಾಕೆ ಆ ವಜ್ರದ ವ್ಯಾಪಾರಿಯನ್ನು ಕೊಲೆ ಮಾಡಿಸಿದ ಎಂದು ತಿಳಿಯುವುದು. ಈ ಕೇಸ್ನಿಂದ ವಿಮುಕ್ತಿ ಪಡೆಯುವುದು ಕಾರಣ ಕೊಲೆಯಾದ ವ್ಯಕ್ತಿಯ ಕಾರ್ ನನ್ನ ಬಳಿ ಇರುವುದಕ್ಕೆ. ದುಬೈನ ಪೊಲೀಸರು ನನ್ನ ಮೇಲೆ ಕಣ್ಣು ಇಟ್ಟಿದ್ದಾರೆ ಎಂದು ತಿಳಿಯಿತು. ಅವರ ಕಣ್ಣು ತಪ್ಪಿಸಲು ನಾನಾ ವೇಷದಲ್ಲಿ ಅಂತೋನಿಯನ್ನು ಹುಡುಕುತ್ತಿದ್ದೆ. ನಾನು ಅಂತೋನಿಯನ್ನು ಹುಡುಕಲು ತುಂಬಾ ಕಷ್ಟಪಟ್ಟೆ, ಆದರೆ ಅವನು ನನ್ನ ಕೈಗೆ ಸಿಗಲಿಲ್ಲ. ಹೀಗೆ ದಿನನಿತ್ಯ ಅವನಿಗೋಸ್ಕರ ಅಲೆದಾಟ ನಡೆಸುತ್ತಾ ಇರುವಾಗ ಆದ್ರೆ ಒಂದು ದಿನ ಅಚಾನಕ್ ಆಗಿ ಅವನ್ನು ನೋಡಿದೆ. ಅವನನ್ನೇ ಫಾಲೋ ಮಾಡಿ ನೋಡಿದೆ. ಪ್ರತಿ ಭಾನುವಾರ ಅವನು ಚರ್ಚ್ಗೆ ಬರುತ್ತಾನೆ ಎಂದು ತಿಳಿಯಿತು. ನನಗೆ ಒಬ್ಬ ವ್ಯಕ್ತಿಯಿಂದ ತಿಳಿಯಿತು ಅವನು ನಾಳೆ ಚರ್ಚ್ ಒಂದಕ್ಕೆ ಭೇಟಿ ನೀಡುತ್ತಾನೆ. ನಾಳೆ ಅವನಿಗೋಸ್ಕರ ಒಬ್ಬ ಭಿಕ್ಷುಕನ ವೇಷದಲ್ಲಿ ಅವನನ್ನು ನೋಡಲು ಆ ಚರ್ಚ್ ಬಳಿ ಬಂದು ಕೂತೆ. ಮತ್ತೊಂದು ಮಾಹಿತಿಯ ಪ್ರಕಾರ ಆ ಚರ್ಚ್ ನಿರ್ಮಾತೃ ಅವನೇ ಎಂದು ತಿಳಿಯಿತು. ಹೇಗೋ ಹೇಳಿದಂತೆ ಅವನು ಬಂದ. ಅವನ ಸುತ್ತಮುತ್ತ ಹತ್ತು ಮಂದಿ ಬಾಡಿಗಾರ್ಡ್ಸ್, ಕಪ್ಪು ಕನ್ನಡಕ, ಕಪ್ಪು ವಸ್ತ್ರ, ಕಟ್ಟುಮಸ್ತ್ ಆದ ದೇಹ. ಅವನ ಹತ್ತಿರ ಬರುವುದಕ್ಕೂ ಅವರು ಬಿಡುತ್ತಿಲ್ಲ. ನನ್ನ ಬಟ್ಟೆ ಗುಂಡಿಯಲ್ಲಿ ಅವನ ಫೋಟೋ ತೆಗೆದುಕೊಂಡೆ. ಅವನು ಕಾರ್ನಿಂದ ಮುಂದೆ ನಡೆದ. ಅವನನ್ನೇ ಫಾಲೋ ಮಾಡಬೇಕು ಎನ್ನುವ ಅಷ್ಟರಲ್ಲಿ ಅವಳು ಬಂದು ಬಿಟ್ಟಳು. ನಾನು ಅವಳನ್ನು ಕಂಡು ಓ ಓಹೋ, ನನ್ನ ಹೆಂಡತಿ ನನ್ನನ್ನು ಹುಡುಕೊಂಡು ಇಲ್ಲಿವರೆಗೂ ಬಂದಿರೋದು ನೋಡಿ ತುಂಬಾ ಖುಷಿ ಆಯಿತು. ಅವಳು ನಾನು ಯಾರು ಎಂದು ಗೊತ್ತಾ ನಿನಗೆ ಎಂದು ನನ್ನನ್ನು ಪ್ರಶ್ನಿಸಿದಳು. ಅದಕ್ಕೆ ನಾನು ನೀನು ಸಿಸಿಬಿ ಆಫೀಸರ್, ವಜ್ರ ವ್ಯಾಪಾರಿಯ ಕೇಸ್ ಇನ್ವೆಸ್ಟಿಗೇಷನ್ ಮಾಡ್ತಿರೋ ಚೀಫ್ ರೂಪಾದೇವಿ ಎಂದು ಹೇಳಿದ. ಅವಳಿಗೆ ಅವನ ಮಾತು ಕೇಳಿ ತುಂಬಾ ಶಾಕ್ ಆಯಿತು. ನಿನಗೆ ಹೇಗೆ ಗೊತ್ತು ಎಂದು ಕೇಳಿದಳು. ರೂಪಾ ಸರಿ, ನೀನು ಯಾಕೆ ಇಲ್ಲಿಗೆ ಬಂದಿದೀಯಾ ಹೇಳು ಎಂದು ಕೇಳಿದಳು. ನಾನು ಹೇಳೋದಿಲ್ಲ, ಸ್ವಲ್ಪ ದಿನದಲ್ಲೇ ನಿನಗೆ ತಿಳಿಯುತ್ತದೆ ಎಂದು ಹೇಳಿ ಅಲ್ಲಿಂದ ಹೊರಟೆ. ಹೋಗುವಾಗ ಅವಳಿಗೆ ಒಂದು ಮುತ್ತು ಕೊಟ್ಟು I love challenge ಎಂದು ಹೇಳಿ ಕಾರ್ನಲ್ಲಿ ಕುಳಿತು ಹೋದೆ. ಅವಳು ಒಂದು ನಿಮಿಷ ಸ್ತಬ್ಧವಾಗಿ ಬಿಟ್ಟಳು. ಮುಂದಿನ ಭಾನುವಾರ ಅವನು ಚರ್ಚ್ಗೆ ಬರುವುದಿಲ್ಲ, ಒಂದು ಕೆಲ್ಸದ ಮೇಲೆ ಐದು ಜನ ಜೊತೆ ಹೊರಗಡೆ ಹೋಗುತ್ತಿದ್ದಾನೆ ಎಂದು ತಿಳಿಯಿತು. ನಾನು ಅವನ ಕಾಣಬೇಕು ಹೇಗಾದ್ರೂ ಎಂದು ಒಂದು ತಂಡ ರಚನೆ ಮಾಡಿಕೊಂಡೆ. ಅವನು ಹೋಗುವ ರಸ್ತೆಗಳನ್ನು ಗುರಿ ಮಾಡಿಕೊಂಡೆ. ಎಲ್ಲಿ ಎಲ್ಲಿ ಟರ್ನ್ ಇದೆ, You ಟರ್ನ್ ಎಷ್ಟು ಬರುತ್ತದೆ ಎಂದು ಎಲ್ಲ ಮಾರ್ಕ್ ಮಾಡಿ ಅಲ್ಲಿ ತನ್ನವರನ್ನು ನೇಮಿಸಿ ರಸ್ತೆ ಅಗೆಯುವ ಕೆಲಸ ಮಾಡಲು ಸೂಚಿಸಿದ. ಮತ್ತೆ ಕೆಲವರನ್ನು ಕಾರ್ ಆಕ್ಸಿಡೆಂಟ್ ಮಾಡಿಕೊಳ್ಳಿ ಎಂದ. ಉಳಿದಿರುವುದು ಒಂದು ರಸ್ತೆ ಮಾತ್ರ. ಆ ದಾರಿಯಲ್ಲಿ ನಾನು ಅವನನ್ನು ಹಿಡಿಯುತ್ತೇನೆ. ಭಾನುವಾರ ಬಂತು. ಎಲ್ಲರೂ ಹೇಳಿದ ಹಾಗೆ ಸಿದ್ಧರಾಗಿದ್ದರು. ನನ್ನ ಕಡೆಯ ವ್ಯಕ್ತಿಯೊಬ್ಬ ಅವನು ಹೊರಡುವ ಮಾಹಿತಿಯನ್ನು ನೀಡಿದ. ಒಂದು ರಸ್ತೆ ಬಂದ್ ಆಯಿತು, ಮತ್ತೊಂದು ಕಡೆ ಬಂದ, ಅಲ್ಲಿ ಕಾರ್ ಆಕ್ಸಿಡೆಂಟ್. ಕೊನೆಗೆ ನಾನು ಅಂದುಕೊಂಡ ಹಾಗೆ ಅದೇ ದಾರಿಯಲ್ಲಿ ಬರುತ್ತಾನೆ. ನಾನು ಅವನು ಬರುವ ಹಾದಿಯನ್ನೇ ಕಾಯುತ್ತಿದ್ದೆ. ಅವನ ಕಾರು ಬರುವುದನ್ನು ಕಂಡು ಅವನ ಕಾರಿಗೆ ಅಡ್ಡವಾಗಿ ನಿಂತೆ. ಆಕ್ಸಿಡೆಂಟ್ ಆಯಿತು. ಕೂಡಲೇ ಕಾರು ನಿಲ್ಲಿಸಿದ ಅಂತೋನಿ ನನ್ನತ್ತ ನೋಡಿದ. ಅವನ ಸಹಚರನಿಗೆ ಹೇಳಿ ನನ್ನನ್ನು ಅವನ ಕಾರಿನಲ್ಲಿ ಕುಳಿಸಿ ಅವನ ಸ್ಥಳಕ್ಕೆ ಕರೆದುಕೊಂಡು ಹೋದ. ಕಾರು ಅವನ ಅಡ್ಡಕ್ಕೆ ತಲುಪಿತು. ನನ್ನ ಒಳಗೆ ಒಂದು ಬೆಡ್ ಮೇಲೆ ಮಲಗಿಸಿ ಕೂಡಲೇ ಡಾಕ್ಟರ್ ಕರೆಸಿ ಉಪಚರಿಸಿ ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳಿದರು. ಆ ದಿನ ಅಲ್ಲೇ ಕಾಲ ಕಳೆದೆ. ಅಂತೋನಿ ನನ್ನ ನೋಡಲು ಬಂದ. ಕೇಳಿದ, ನೀನು ಯಾರು ಎಂದು. ನಾನು ಮೂಕನಾಗಿ ಸುಮ್ಮನಿದ್ದೆ. ಅವನು ಮತ್ತೆ ಕೇಳಿದ. ನಾನು ಎಚ್ಚೆತ್ತು ಆಹ್, ನಾನು ಒಬ್ಬ ಅನಾಥ, ನನಗೆ ಯಾರೂ ಇಲ್ಲ ಎಂದು ಹೇಳಿದೆ. ಅವನು ನನ್ನ ನೋಡಿ ನನ್ನ ಜೊತೆ ಇರುತ್ತೀಯಾ ಎಂದು ಕೇಳಿದ. ನಾನು ಸರಿ ಎಂದು ಹೇಳಿ ಅವನು ಹೇಳಿದ ಕೆಲಸ ಮಾಡಿಕೊಂಡು ಇದ್ದೆ. ಅಲ್ಲಿ ಕೆಲವು ಮೌಲಿಗಳು ಬಂದು ಹೋಗುವುದನ್ನು ನೋಡಿದೆ. ಧರ್ಮದ ಕುರಿತು ಅಲ್ಲಿರುವ ಹುಡುಗರಿಗೆ ಚೆನ್ನಾಗಿ ಬೋಧನೆ ಮಾಡುತ್ತಾ ಅವರ ಆಲೋಚನೆಗಳನ್ನು ಬದಲಿಸಿ ನಾವು ನಮ್ಮ ಧರ್ಮವನ್ನು ಕಾಪಾಡುವ ಸಲುವಾಗಿ ಈ ಹೋರಾಟ ಮಾಡುತ್ತಿದ್ದೇವೆ ಎಂದು ಹೇಳಿ ಅವರನ್ನು ತಮ್ಮ ಕೈ ವಶ ಮಾಡಿಕೊಂಡರು. ಮತ್ತೆ ಕೆಲವರಿಗೆ ಬೇರೆ ಜಾತಿಯ ಹುಡುಗಿಯರನ್ನು ಪ್ರೇಮಿಸುವಂತೆ ಸಹ ಪುಸಲಾಯಿಸಿದರು. ಹೀಗೆ ಹಲವಾರು ರೀತಿಯ ತರಬೇತಿ ನೀಡಿ ತಮ್ಮ ಕಾರ್ಯ ಸಾಧನೆಗೆ ಇವರನ್ನು ಬಳಸಿಕೊಳ್ಳುತ್ತಿದ್ದರು. ಹೀಗೆ ಕಾಲ ಕಳೆದಂತೆ ಒಂದು ದಿನ ಒಂದು ದಿನ ಹಲವು ಹಡಗುಗಳಿಂದ ಕೆಲವೊಂದು ಸರಕುಗಳು ಬಂದವು. ಪೆಟ್ಟಿಗೆ ತೆರೆದು ನೋಡಿದೆ, ಹಣ್ಣುಗಳು, ತರಕಾರಿ. ಆದರೆ ಇದನ್ನು ತೆಗೆಯುತ್ತಿದ್ದಂತೆ ಅದರಿಂದ ಅಚ್ಚರಿ ಮೂಡಿಸುವಂತಹ ಸಾಮಾನುಗಳಿದ್ದವು. ಅವು ಅತ್ಯಾಧುನಿಕ ಗನ್, ಮದ್ದು ಗುಂಡು, ಡ್ರೋನ್, ಹೀಗೆ ಹಲವಾರು ವಸ್ತುಗಳಿದ್ದವು. ನಂಗೆ ಇದೆಲ್ಲ ಹೇಗೆ ಇವರಿಗೆ ದೊರೆಯುತ್ತದೆ ಎಂದಾಗ ತಿಳಿದು ಬಂತು, ಇವರು ವಜ್ರಗಳನ್ನು ಕಳ್ಳ ಸಾಗಾಣಿಕೆ ಮಾಡಿ ಇವುಗಳನ್ನು ತರಿಸಿಕೊಳ್ಳುತ್ತಿದ್ದಾರೆ. ಅಂತೋನಿ ಹಡಗುಗಳ ಮೂಲಕ ವಜ್ರಗಳನ್ನು ಸಾಗಿಸಿ ಅದರಲ್ಲಿ ಬರುವ ಹಣವನ್ನು ಭಯೋತ್ಪಾದಕರ ಗುಂಪುಗಳಿಗೆ ಹಂಚಿ ಅವರಿಂದ ತನಗೆ ಬೇಕಾದ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿದ್ದ ಎಂಬ ಮಾಹಿತಿಯು. ಆದರೆ ಇವನ ಈ ಕೆಲಸವನ್ನು ಯಾರಿಗೂ ತಿಳಿಸದೆ ಎಲ್ಲರಿಗೂ ಸಭ್ಯನಂತೆ ವರ್ತಿಸುತ್ತಿದ್ದ. ಆದರೆ ನಾನು ಅವನನ್ನು ನೋಡಿದಾಗ ಅವನ ಕೊರಳಿನಲ್ಲಿ ಮಸೀದಿಯಲ್ಲಿ ಕಟ್ಟುವ ತಾಯತ ಇತ್ತು. ನನಗೆ ಇವನ ನಿಜವಾದ ಹೆಸರು ಅಂತೋನಿ ನಾ ಎಂಬ ಅನುಮಾನ ಕಾಡಿತು. ಅದಕ್ಕಾಗಿ ನಾನು ಅವನ ಪೂರ್ವಾಗ್ರಹ ತಿಳಿಯಲು ನನಗೆ ಪರಿಚಯವಿರುವ ಒಬ್ಬ ಮೌಲಿಯನ್ನು ಭೇಟಿ ಮಾಡಿ ಇವನ ಬಗ್ಗೆ ತಿಳಿದುಕೊಂಡೆ. ಆಗಲೇ ಸತ್ಯ ತಿಳಿಯಿತು. ಇವನ ಹೆಸರು ಅಕ್ರಮ್ ಪಾಷಾ ಅಲಿ ಎಂದು. ಇವನು ಮೋಸ್ಟ್ ವಾಂಟೆಡ್ ಭಯೋತ್ಪಾದನೆಯ ಪ್ರಚಾರಕ ಎಂದು ತಿಳಿದು ಬಂತು. ಇವನಿಗಾಗಿ ಅನೇಕ ರಾಷ್ಟ್ರಗಳು ಹುಡುಕುತ್ತಿವೆ. ಆದರೆ ಯಾರ ಕೈಗೂ ಸಿಗದೆ ಬೇರೆ ಬೇರೆ ವೇಷದಲ್ಲಿ ಸಂಚಾರ ಮಾಡುತ್ತಾನೆ ಎಂಬ ಮಾಹಿತಿಯನ್ನು ಸಹ ಕಲೆಯಾಕಿದೆ. ಇವನನ್ನು ಬಂಧಿಸುವುದು ತುಂಬಾ ಸುಲಭದ ಮಾತಲ್ಲ. ಹೆಜ್ಜೆ ಹೆಜ್ಜೆಗೂ ಅವನಿಗೆ ಒಬ್ಬ ಅಂಗರಕ್ಷಕ ಇರುತ್ತಾರೆ. ಆದ್ರೆ ಇವನ ಎಲ್ಲಾ ಅವ್ಯವಹಾರಗಳಿಗೂ ಮಾಸ್ಟರ್ ಪ್ಲಾನ್ ಮಾಡುತ್ತಿದ್ದದ್ದು ಅವನ ಪಾರ್ಟ್ನರ್ ಕೂಡ ಆಗಿದ್ದ most wanted criminal Sameer Khayam. ಈತ ಪ್ರತಿಯೊಂದು ಪ್ಲಾನ್ ಎಕ್ಸಿಕ್ಯೂಟ್ ಮಾಡುವಾಗ ಮುಂಚೂಣಿಯಾಗಿ ನಿಂತು ಯಾವ ಪ್ಲಾನ್ ಕೂಡ ಕೆಡದಂತೆ ಎಚ್ಚರವಹಿಸುತ್ತಿದ್ದ. ನನಗೆ ಇವರಿಬ್ಬರನ್ನು ಬೇರ್ಪಡಿಸುವುದು ಹೇಗೆ ಎಂಬ ಚಿಂತೆ ಕಾಡತೊಡಗಿತು. ಆ ಸಮಯಕ್ಕೆ ನನಗೆ ಒಂದು ವಿಚಾರ ತಿಳಿದು ಬಂತು. ಅದು ಏನೆಂದರೆ ಸಮೀರ್ ಖಾಯಂಗೆ ಒಬ್ಬ ತಮ್ಮನಿರುತ್ತಾನೆ. ಅವನ ಹೆಸರೇ ಜಾಫರ್ ಖಿಲ್ಜಿ ಎಂದು. ಈತ ಬೇರೆ ಯಾರು ಅಲ್ಲ, ನಾವು ಕಳ್ಳತನ ಮಾಡಿದ ಕಾರಿನ ಮಾಲೀಕ. ಈ ವಿಚಾರವನ್ನು ಇಟ್ಟುಕೊಂಡು ನಾನು ಒಂದು ಆಲೋಚನೆ ಮಾಡಿದೆ. ಅದೇ ಸಮಯಕ್ಕೆ ಜಾಫರ್ ಕೊಲೆ ಮಾಡಿಸಿದ ವಿಚಾರ ತಿಳಿಯಿತು.
ಸಮೀರ್ ತಮ್ಮನ್ನು ಕೊಲೆ ಮಾಡಿಸಿದ್ದು ಬೇರೆ ಯಾರು ಅಲ್ಲ, ಅವನೇ ಅಂತೋನಿ ಅಲಿಯಾಸ್ ಅಕ್ರಮ್ ಪಾಷಾ ಮಹಮ್ಮದ್. ಹೌದು, ನಾನು ಅಂದುಕೊಂಡಂತೆ ಅಂತೋನಿ ಕ್ರಿಶ್ಚಿಯನ್ ಅಲ್ಲ, ಆತ ಒಬ್ಬ ಮುಸಲ್ಮಾನ್ ವ್ಯಕ್ತಿ. ಆದ್ರೆ ಹೊರಗಡೆ ಸಮಾಜಕ್ಕೆ ಇವನು ಕ್ರಿಶ್ಚಿಯನ್ ರೀತಿಯಲ್ಲಿ ಯಾರಿಗೂ ಅನುಮಾನ ಬರದ ರೀತಿ ವರ್ತಿಸುತ್ತಾನೆ. ಅಂತೋನಿ ಅಕ್ರಮ್ ಪಾಷ ಕೊಲೆ ಮಾಡಿಸಿದ ವಿಚಾರವನ್ನು ಗುಪ್ತವಾಗಿ ಇಟ್ಟಿದ್ದ. ಆದ್ರೆ ಅಂತೋನಿ ಸಹಚರರು ಮಾತಿನ ಜಟಾಪಟಿಯಲ್ಲಿ ಈ ವಿಚಾರ ಹೊರಗೆ ಬಿತ್ತು. ಈ ವಿಷಯ ಕೇಳಿಸಿತು. ಆ ಕ್ಷಣ ನಾನು ಅವರ ಮಾತನ್ನು ರೆಕಾರ್ಡ್ ಮಾಡಿಕೊಂಡು ಆ ದಿನ ಎಲ್ಲರೂ ಪಾರ್ಟಿಯಲ್ಲಿದ್ದರು. ನಾನು ಸಮೀರ್ ನನ್ನು ಇಶಾರಾ ಮಾಡಿ ಕರೆದೆ. ಅವನು ಯಾರಿಗೂ ತಿಳಿಯದಂತೆ ನನ್ನ ಬಳಿ ಬಂದ ಟೇಪ್ ರೆಕಾರ್ಡೆ ಅನ್ನು ಅವನ ಕಿವಿಗೆ ಕೇಳಿಸಿದೆ. ಅವನು ನಿಂತಲ್ಲಿಯೇ ಕುಸಿದು ಬಿದ್ದ. ನಾನು ಅವನ ತಲೆಯನ್ನು ಪೂರ್ತಿ ವಿಷಾದ ಬೀಜ ಬಿತ್ತಿ ನನ್ನ ಕೈ ವಶ ಮಾಡಿಕೊಂಡೆ. ಇಬ್ಬಾಗ ಮಾಡುವಂತೆ ಅವನಿಗೆ ಸಲಹೆ ಕೊಟ್ಟೆ. ಆದರೆ ಸಮೀರ್ ಅವನ್ನು ಕೇಳುವೆ, ಯಾಕೆ ಹೀಗೆ ಮಾಡಿದ ಎಂದು ಕೇಳುತ್ತೇನೆ. ಸರಿ ಎಂದು ನಾನು ನಿಮ್ಮಿಬ್ಬರ ಮಾತುಕತೆಗೆ ಏರ್ಪಡು ಮಾಡುತ್ತೇನೆಯೆಂದು ಅವನ ವಿಶ್ವಾಸಗಳಿಸಿದೆ. ಅಂತೋನಿ ಹತ್ರ ಬಂದು ಸಮೀರ್ ನಿಮ್ಮ ಬಳಿ ಕೊಲೆ ಮಾಡುವ ಸಂಚನ್ನು ರೂಪಿಸುತ್ತಿದ್ದಾನೆ ಎಂದು ಅವನಿಗೆ ತಿಳಿಸಿದೆ. ಆದ್ರೆ ಅವನು ಮೊದಲು ಒಪ್ಪಲಿಲ್ಲ. ನಾನು ಅವನಿಗೆ ನಂಬಿಕೆ ಬರಲು ಅವನಿಗೆ ಜಾಫರ್ ಕೊಲೆ ಬಗ್ಗೆ ಹೇಳಿದೆ. ಅವನು ಎದ್ದು ನನ್ನ ಬಾಯಿ ಮುಚ್ಚಿಸಲು ಬಂದ. ಅವನ ಕಣ್ಣು ಹಾಗೂ ಅವನ ಚಹರೆ ಭಯದಲ್ಲಿ ಮುಳುಗಿತು. ಅವನನ್ನು ನನ್ನ ಕೈ ವಶ ಮಾಡಿಕೊಳ್ಳಲು ಹೋದೆ. ಅಷ್ಟು ಹೊತ್ತಿಗೆ ಮಾಲ್ವಿಗಳು ಬಂದರು. ನನ್ನ ಪ್ಲಾನ್ ಅಲ್ಲಿಗೆ ನಿಂತು ಹೋಯಿತು. ಸಮೀರ್ಗೆ ಪತ್ರ ಬರೆದಿರುವ ರೀತಿ ನಾನೇ ಒಂದು ಪತ್ರ ಬರೆದು ಕಳಿಸಿದೆ. ಅದರಲ್ಲಿ ನಾನು ನಿನ್ನ ಬಳಿ ಒಂದು ವಿಚಾರದ ಬಗ್ಗೆ ಮಾತನಾಡಬೇಕು, ಎರಡು ರಡು ದಿನ ಬಿಟ್ಟು ನನಗೆ ನೀನು ಒಂದು ಸ್ಥಳದಲ್ಲಿ ಸಿಗು, ನಿನ್ನ ಜೊತೆ ಯಾರೂ ಇರಕೂಡದು ಎಂದು, ಇದು ತುಂಬಾ ಗುಪ್ತವಾದ ವಿಚಾರ ಎಂದು ಬರೆದು ಇಬ್ಬರಿಗೂ ಕಳುಹಿಸಿದೆ. ಸಮೀರ್ ನನ್ನ ಕರೆದು ಪತ್ರದ ಬಗ್ಗೆ ಹೇಳಿದ. ನಾನು ಅವನಿಗೆ ಧೈರ್ಯ ತುಂಬಿ ನೀವು ಹೆದರಬೇಡಿ ಎಂದು ಹೇಳಿ ನಾನು ಅವರಿಗೆ ಗೊತ್ತಿಲ್ಲದೆ ಒಂದು ತಂಡ ರಚಿಸಿ ನಿಮ್ಮ ರಕ್ಷಣೆಗೆ ಇರುತ್ತೇನೆ ಎಂದು ಹೇಳಿದೆ. ಹೀಗಿರುವಾಗ ನಾನು ರೂಪಾ ಮೇಲ್ಗೆ ಒಂದು ಲಿಂಕ್ ಕಳುಹಿಸಿದೆ. ಅದರಲ್ಲಿ ಒಂದು ಸಣ್ಣ ಆಪರೇಷನ್, ಅದರಲ್ಲಿ ಇಬ್ಬರು ಗುಂಪಿನ ಮೇಲೆ ಗುಂಡಿನ ದಾಳಿ ಮಾಡಬೇಕು, ಆದರೆ ಮುಖಕ್ಕೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಯಾರು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಇರಬೇಕು. ಮತ್ತೊಂದು ನಮ್ಮ ಗುಂಪಿನ ಬಟ್ಟೆಯನ್ನೇ ಧರಿಸಿಕೊಂಡು ಬರುವಂತೆ ಸಹ ತಿಳಿಸಿದೆ. ಕಾರಣ ಇಷ್ಟೇ, ಸಮೀರ್ಗೆ ಈ ದಾಳಿ ನಡೆಸಿದ್ದು ಅಕ್ರಮ್ ಎಂದು ತಿಳಿಯಬೇಕು, ಈ ದಾಳಿ ಸಮೀರ್ ಗುರಿ ಮಾಡಿ ಹೊಡೆಯಿರಿ ಎಂದು ತಿಳಿಸಿ ನಾನು ಅವನನ್ನು ಕಾಪಾಡುವಂತೆ ಮಾಡಿ ಅವನ ವಿಶ್ವಾಸಗಳಿಸಿ ಅಕ್ರಮ್ನ ನ್ಯೂನ್ಯತೆಗಳು ತಿಳಿದು ಅವನನ್ನು ಮಟ್ಟ ಹಾಕುವ ಬಗೆಯನ್ನು ತಿಳಿಯಬೇಕಿತ್ತು. ಈ ದಾಳಿಯ ನಂತರ ಎರಡು ಗುಂಪುಗಳು ಇಬ್ಬಾಗವಾಯಿತು. ಆದ್ರೆ ನಾನು ಮಾತ್ರ ಇವರಿಬ್ಬರಿಗೂ ಮಧ್ಯಸ್ಥಿಕೆ ಮಾಡುವ ಕೆಲಸವನ್ನು ಕೈಗೊಂಡೆ. ಸಮೀರ್ಗೆ ಕುಡಿತ ಚಟ ಜಾಸ್ತಿ. ಹೀಗೆ ಒಂದು ದಿನ ನಾನು ಅವನ ದೇಹರೆಗೆ ಹೋಗಿ ಒಂದು ಯೋಜನೆ ಬಗ್ಗೆ ಮಾತನಾಡುವಾಗ ಅವನು ನನ್ನ ಕರೆದು ತನ್ನ ಬಗ್ಗೆ ಒಳ ರಹಸ್ಯದ ಬಗ್ಗೆ ಬಾಯಿ ಬಿಡಲು ಶುರು ಮಾಡಿದ. ಅವನ ಮಾತುಗಳನ್ನು ಆಲಿಸಿ ಎಲ್ಲವನ್ನೂ ರೆಕಾರ್ಡ್ ಮಾಡುತ್ತಿರುವುದನ್ನು ಒಬ್ಬ ನೋಡಿ ಬಿಟ್ಟ. ನನಗೆ ಏನೂ ಮಾಡಬೇಕು ತಿಳಿಯಲಿಲ್ಲ. ಕೂಡಲೇ ನಾನು ಓಡಿ ಅವನ ಹಿಡಿದು ಅವನ ಗಂಟಲನ್ನು ಕುಯ್ದು ಬಿಟ್ಟೆ. ಸಮೀರ್ ದೇಹರೆಯಿಂದ ಹೊರಬಂದು ನೋಡಿದ. ನಾನಾ ಆಗಲೇ ಅವನ್ ಕತೆ ಮುಗಿಸಿದೆ. ಸಮೀರ್, ಇದು ಏನು ನಿನ್ ಮಾಡಿದ್ದು, ನನ್ನ ಅಂಗರಕ್ಷಕನನ್ನು ಯಾಕೆ ಕೊಲೆ ಮಾಡಿದೆ, ಅವನು ಏನ್ ಮಾಡಿದ ಎಂದು ಕೇಳಿದ.
ನಾನು ಆಗಲೇ ಅವನ ಜೇಬಿಗೆ ಆಡಿಯೋ ಟೇಪ್ ಬಚ್ಚಿಟ್ಟಿದ್ದೆ, ಅದನ್ನು ಹೊರತೆಗೆದು ತೋರಿಸಿದೆ. ಅವನಿಗೆ ಅಚ್ಚರಿಯಾಯಿತು. ಅವನು ನನ್ನ ಸಂಪೂರ್ಣ ನಂಬಿಬಿಟ್ಟ. ಈ ಒಂದು ಘಟನೆ ನನಗೆ ಒಂದು ರೀತಿ ಸಕಾರಾತ್ಮಕವಾಯಿತು. ಸಮೀರ್ ಬಳಿ ಇದ್ದ ಅಮೂಲ್ಯವಾದ ಡೈರಿ ನನ್ನ ಕೈ ಸೇರಿತು. ಅದರಲ್ಲಿ ಅವನ ಎಲ್ಲ ಕೆಲಸದ ಅವ್ಯವಹಾರದ ಮಾಹಿತಿಗಳು, ಇವನಿಗೆ ಸಪೋರ್ಟ್ ಆಗಿ ನಿಂತಿರುವ ರಾಜಕೀಯ ಗುಂಪು ಎಲ್ಲವೂ ಅದರಲ್ಲಿ ಅಡಗಿತ್ತು. ಅಂತೋನಿ ನನ್ನ ಕರೆದು ಬಾಂಗ್ಲಾದೇಶದ ಹೊಸ ಯುವಕರನ್ನು ಕರೆತರಲಾಗಿದೆ, ಅವರಿಗೆ ಸರಿಯಾದ ಮಾರ್ಗ ನೀಡಿ ಕೆಲಸ ತಿಳಿಸು ಎಂದು ಆದೇಶಿಸಿದ್ದ. ನಾನು ಅವರನ್ನು ಒಟ್ಟುಗೂಡಿಸಿ ಎಲ್ಲರ ಹೆಸರು ತಿಳಿದುಕೊಂಡೆ. ಎಲ್ಲ ಮಾಹಿತಿ ಪಡೆದ ನಂತರ ಮತ್ತೆ ಎರಡು ಕೋಡ್ ಬಳಸಿ B D Bangladesh new Roopa link ಹೋಯಿತು. ಒಬ್ಬರ ಹೆಸರನ್ನ ಪತ್ತೆ ಹಚ್ಚಿದಳು. ಇವರೆಲ್ಲ ಅಮಾಯಕ ಮಕ್ಕಳು, ಸುಮಾರು ಹದಿನೈದು ರಿಂದ ಇಪ್ಪತ್ತು ವಯಸ್ಸಿನ ಮಕ್ಕಳು. ಹೀಗಿರುವ ಅದೊಂದು ದಿನ ಕೆಲವು ಮೌಲ್ವಿಗಳು ಅಂತೋನಿ, ಅಕ್ರಮ್ ಬಳಿ ಮಸೀದಿಯ ವಿಚಾರವಾಗಿ ಮಾತಾಡಿ ಅದರಲ್ಲಿ ಒಬ್ಬ ನೀವೇ ನಮಗೆ ದೇವರಂತೆ ಎಂದು ಅಕ್ರಮ್ ಕುರಿತು ಜೈಕಾರ ಕೂಗಿದ. ನಾನು ಅದನ್ನೇ ಅಸ್ತ್ರವಾಗಿ ಇಟ್ಟುಕೊಂಡು ಸಮೀರ್ ಬಳಿ ಹೋಗಿ ಮೌಲ್ವಿಗಳು ಸಹ ನಮ್ಮನ್ನು ಕಡೆಗಣಿಸುತ್ತಿದ್ದಾರೆ, ಎಲ್ಲರೂ ಅವನ್ನೇ ದೇವರು ಎಂದು ಜೈಕಾರ ಹಾಕುತ್ತಿದ್ದಾರೆ, ಇನ್ನು ಸ್ವಲ್ಪ ದಿನದಲ್ಲಿ ನಮ್ಮ ಗುಂಪನ್ನು ಸಹ ಅಳಿಸಿ ಹಾಕಿ ಅವನೊಬ್ಬನೇ ರಾಜನಾಗುತ್ತಾನೆ ಎಂದು ತಿಳಿಸಿದೆ. ಅವನು ಕೊಕ್ಕೊಂಡು ಅಚಾನಕ್ ಆಗಿ ಅವನ ಅವನೊಡನೆ ಒಂದು ಬೈಠಕ್ ಮಾಡಲು ತಿಳಿಸಿದ. ನಾನು ಅವನ ಆದೇಶದಂತೆ ಈ ಬೈಠಕ್ನಲ್ಲಿ ಕೋಲಾಹಲವನ್ನೇ ಎಬ್ಬಿಸುವಂತ ಕೆಲಸ ಮಾಡಿಸಿದೆ. ಅದು ಬೈಠಕ್ ಕೂರುವ ದಿನವೇ ಇಬ್ಬರು ಗುಂಪಿನಿಂದ ಕೊಲೆ ಮಾಡಿಸಿ ಈ ಚರ್ಚೆಯಲ್ಲಿ ಎಲ್ಲರೂ ಕತ್ತಿ ಮಸೆಯುವಂತೆ ಮಾಡಿದೆ. ಆದರಲ್ಲಿ ನನಗೆ ನಾನ್ ಕತ್ತಿಯಲ್ಲಿ ಚುಚ್ಚುಕೊಂಡೇ ರಕ್ತ ನೀರಿನಂತೆ ಹರಿಯಲು ಶುರುವಾಯಿತು. ಸಮೀರ್ ನನ್ನ ಕಡೆ ತಿರುಗಿ ನೋಡಿ ತನ್ನಲ್ಲಿರುವ ಡಾಕ್ಟರ್ ತಿಳಿಸಿದ. ಆತ ಇಲ್ಲ, ಕೂಡಲೇ ಇವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು, ಇಲ್ಲವಾದರೆ ಪ್ರಾಣಕ್ಕೆ ಅಪಾಯ ಎಂದು ಹೇಳಿದ. ನನ್ನ ಒಂದು ಆಸ್ಪತ್ರೆಗೆ ದಾಖಲು ಮಾಡಿದರು. ಈ ವಿಷಯ ತಿಳಿದ ರೂಪ ಕೂಡ ಅಲ್ಲಿಗೆ ಒಂದು ನರ್ಸ್ ವೇಷದಲ್ಲಿ ಧಾವಿಸಿದಳು. ಅವಳ ಬರುವ ಹೊತ್ತಿಗೆ ನನಗೆ ನಿದ್ದೆ ಬರುವ ಇಂಜೆಕ್ಷನ್ ಸಹ ನೀಡಲಾಗಿತ್ತು. ನನ್ನ ಕಣ್ಣು ಸಣ್ಣದಾಗಿ ನಿದ್ರೆಗೆ ಜಾರುವ ಸಮಯದಲ್ಲಿ ಅವಳು ಬಂದಳು. ಬೆಳಗಿನ ಸೂರ್ಯ ನನ್ನ ಕಣ್ಣು ತೆರೆಸಿದ. ನಾನು ಕಣ್ಣು ಬಿಟ್ಟು ನೋಡುತ್ತೇನೆ, ಪಕ್ಕದಲ್ಲಿ ರೂಪಾ ನಿಂತಿರುವುದು ಕಂಡೆ. ಅವಳು ನನ್ನ ಕಿವಿಯ ಹತ್ತಿರ ಬಂದು ಹೇಗಿದೀಯಾ ಈಗ ಎಂದು ಅವಳ ಉಸಿರು ನನ್ನ ಕಿವಿಗೆ ತಾಕಿದ ಒಡನೆ ನನಗೆ ಒಂದು ರೀತಿ ಚೈತನ್ಯ ಬಂದಂತೆಯಾಯಿತು. ಆಗ ನಾನು ನೀನು ಹತ್ತಿರ ಇರುವಾಗ ನಂಗೇನು ಎಂದು ಹೇಳಿದೆ. ಆಗ ಡಾಕ್ಟರ್ ಬಂದು how are you ಎಂದು ಕೇಳಿದ. ನಾನು ಯಾ I'm fine ಎಂದು ಹೇಳಿದೆ. ಅವನು ಓಕೆ ಎಂದು ಹೇಳಿ ರೂಪಾಗೆ ಸನ್ನೆ ಮಾಡಿ ತೆರಳಿದ. ಆಗ ನಾನು ನನ್ನ ಜೇಬಿನಿಂದ ಒಂದು ಪುಟ್ಟ ಬಾಕ್ಸ್ ಅವಳ ಕೈ ಮೇಲೆ ಮಡಚಿದೆ. ಇದು ನಿನಗಾಗಿ ಎಂದು ಹೇಳಿದೆ. ಆ ಸಮಯಕ್ಕೆ ಸಮೀರ್ ಬರುವುದು ತಿಳಿಯಿತು. ಅವಳು ಗಾಬರಿಯಲ್ಲಿ ಜೇಬಿನಲ್ಲಿ ತುರುಕಿಕೊಂಡಳು. ಸಮೀರ್ ಈಗ ಹೇಗಿದ್ದೀರಿ ಎಂದು ಕೇಳಿದ. ನಾನು ಪರವಾಗಿಲ್ಲ, ಸ್ವಲ್ಪ ಆರಾಮಾಗಿದ್ದೇನೆ ಎಂದು ಹೇಳಿದೆ. ಹೀಗಿರುವಾಗ ಸಮೀರ್ ರೂಪಾಳನ್ನು ದಿಟ್ಟಿಸಿ ನೋಡಿದ. ನಾನು ಅವನ ಆ ನಡೆಯನ್ನು ಕಂಡೆ. ನಾನು ಬಾಯ್ ಬಾಯ್ ಎಂದು ಕರೆದೆ. ಸಮೀರ್ ಯಾರಿವರು ಎಂದು ಕೇಳಿದ. ನಾನು ನನ್ನ ನೋಡಿಕೊಳ್ಳಲು ಬಂದಿರುವ ನರ್ಸ್ ಎಂದು ಹೇಳಿದೆ. ಹೌದಾ, ಸರಿ, ಹಾಗಿದ್ರೆ ಅವಳ ಬಳಿ ಹೋಗಿ ಇವರನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಹೇಳಿ ಅಲ್ಲಿಂದ ಅವನು ಹೊರಟ.
ನಾನು ರೂಪಾಳನ್ನು ಕೇಳಿದೆ, ನೀನು ಸಮೀರ್ ನಾ ನೋಡಿದೀಯಾ ಎಂದು ಕೇಳಿದೆ. ಅವಳು ಹೌದು, ತಿಹಾರ್ ಜೈಲಿನಲ್ಲಿ ಎಂದು ಹೇಳಿದಳು. ಸರಿ, ಹಾಗಿದ್ರೆ ನೀನು ಇರುವುದು ಒಳಿತಲ್ಲ, ಬೇಗನೆ ನೀನು ಇಲ್ಲಿಂದ ಜಾಗ ಖಾಲಿ ಮಾಡುವುದು ಒಳ್ಳೆಯದು ಎಂದು ಹೇಳಿದೆ. ಆಗ ರೂಪಾ ನಾನು ಒಬ್ಬಳೇ ಹೋಗುವುದಿಲ್ಲ, ನಿನ್ನನ್ನು ಕೂಡ ಕರೆದುಕೊಂಡು ಹೋಗುತ್ತೇನೆ ಎಂದಳು. ಆಗ ನಾನು ಬರುವುದಿಲ್ಲ, ನನ್ನ ಅಷ್ಟು ಸಲೀಸಾಗಿ ನೀನು ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ ಎಂದು ಹೇಳಿದೆ. ನಾನು ಹೇಳಿದ ಮಾತು ಅವಳಿಗೆ ಒಂದು ರೀತಿ ಅಚ್ಚರಿ ಮೂಡಿಸಿತು. ಹೌದು, ನಾನು ಮರಳಿ ಬರುವುದು ಕಷ್ಟ, ನನ್ನ ಹಿಂದೆ ಆಗಲೇ ಗೂಢಚಾರಿ ಕೆಲಸ ನಡೆಯುತ್ತಿರುತ್ತದೆ, ಅದು ಕೂಡ ನನಗೆ ಗೊತ್ತಿದೆ. ಯಾಕೋ ಅವಳಿಗೆ ನನ್ನ ಮೇಲೆ ಕರುಣೆಯೂ ಪ್ರೀತಿಯೋ ಗೊತ್ತಿಲ್ಲ, ಅವಳು ಮೌನಿಯಾದಳು. ನಾನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದೆ, ಅವಳ ಭಾವನೆ ನನಗೆ ಅರ್ಥವಾಯಿತು. ಅದರಿಂದ ಹೊರಬಂದು ಅವಳಿಗೆ ಎಚ್ಚರಿಸಿ, ಸರಿ ಸರಿ, ಅದರ ಬಗ್ಗೆ ಆಮೇಲೆ ಯೋಚಿಸೋಣ. ರೂಪಾ ಆ ಬಾಕ್ಸ್ ತೆರೆದು ನೋಡಿದಳು. ಅದರಲ್ಲಿ ಒಂದು ಬುಲೆಟ್ ಇತ್ತು. ಇದನ್ನು ನೋಡಿ ಅವಳು ಇದು ಯಾಕೆ ಎಂದು ಕೇಳಿದಳು. ಈ ಬುಲೆಟ್ ತುಂಬಾ ಮುಖ್ಯ, ಇದರಲ್ಲಿ ತುಂಬಾ ವಿಚಾರವಿದೆ, ಕೂಡಲೇ ಇದನ್ನು ಇವರಿಗೆ ನೀಡು ಎಂದು ಹೇಳಿದೆ. ಯಾರು ಅವರು ಎಂದು ಕೇಳಿದಳು. ನಾನು ಪೆನ್ ಕೇಳಿದೆ, ಅವಳು ಕೊಟ್ಟಳು. ನಾನು ಅವಳ ಕೈ ಮೇಲೆ ರಾ ಎಂದು ಬರೆದೆ, ಅವಳಿಗೆ ಅರ್ಥವಾಯಿತು. ರೂಪಾ ಅಲ್ಲಿಂದ ಸೀದಾ ಒಂದು ರೂಮಿಗೆ ಹೋಗಿ ಆ ಬುಲೆಟ್ ನನ್ನ ಸೂಕ್ಷ್ಮವಾಗಿ ಗಮನಿಸಿ ಹೊರತೆಗೆದು ನೋಡಿದಳು. ಅದರಲ್ಲಿ ಒಂದು ಚೀಫ್ ನೋಡಿ ಅವಳ ಲ್ಯಾಪ್ಟಾಪ್ ಕನೆಕ್ಟ್ ಮಾಡಿದಳು. ಸಮೀರ್ ಹಾಗೂ ಅಕ್ರಮ್ ಮುಂದಿನ ನಡೆಯ ಬಗ್ಗೆ ಎಲ್ಲ ಮಾಹಿತಿಗಳಿದ್ದವು. ಅವರ ಟಾರ್ಗೆಟ್ ಪಾಯಿಂಟ್ ಆದ ಸ್ಥಳಗಳಿದ್ದವು. ಆಗ್ರಾ ತಾಜ್ ಮಹಲ್, ಬೆಂಗಳೂರಿನ race course, Amber Palace Rajasthan, Ellora ಗುಹೆ, ಹೀಗೆ ನಾನಾ ಕಡೆ ಗುರುತು ಮಾಡಿಕೊಂಡಿದ್ರು. ಅದಕ್ಕಾಗಿ ಸ್ಲೀಪರ್ಗಳನ್ನು ಸಹ ಸಿದ್ಧಪಡಿಸಿದ್ದರು. ಇದರ ಮಾಹಿತಿಯನ್ನು ರೂಪ ಕೂಡಲೇ ರಾ ಏಜೆನ್ಸಿಗೆ ರವಾನಿಸಿದಳು. ರಾ ಈ ವಿಚಾರದ ಕುರಿತು ತನ್ನ ಎಲ್ಲ ರಾ ಗುಪ್ತಚರ ಏಜೆಂಟರ್ ಆಕ್ಟಿವ್ ಮಾಡಿತು. ಮಿಷನ್ ಸತ್ಯ ಎಂಬ ಹೆಸರಿನ ಮೂಲಕ ಕಾರ್ಯಾಚರಣೆ ಶುರು ಮಾಡಿದರು. ನಾನು ಆಸ್ಪತ್ರೆಯಿಂದ ಮತ್ತೆ ಮರಳಿ ಗುಂಪಿಗೆ ಸೇರಲು ಹೋದಾಗ ನನಗೆ ಒಂದು ಗಂಡಾಂತರವೇ ಕಾದಿತ್ತು. ಅದೇನೆಂದರೆ ಸಮೀರ್ ಹಾಗೂ ಅಕ್ರಮ್ ಅದಾಗಲೇ ಜೊತೆಯಾಗಿದ್ದರು. ನಾನು ನರ್ಸ್ ರೂಪಾ ಜೊತೆ ಮಾತಾಡುವ ವಿಚಾರ ಅದಾಗಲೇ ಯಾರೋ ಅಕ್ರಮ್ ಪಾಷಗೆ ತಿಳಿಸಿದ್ದಾರೆ. ಈಗ ಇಬ್ಬರು ಒಂದಾಗಿ ನನ್ನ ಮುಗಿಸುವ ಪ್ಲಾನ್ ಸಿದ್ಧ ಮಾಡಿಕೊಂಡಿದ್ದರು. ನಾನು ನನ್ನ ಕತೆ ಮುಗಿಯಿತು ಎಂದುಕೊಂಡೆ. ಗೊತ್ತಿಲ್ಲ, ನನ್ನ ಸಾಯಿಸುವ ಬಂದಳು ಬೇರೆಯದ್ದೇ ಮಸಲತ್ತು ಸಿದ್ಧ ಮಾಡಿದ್ರು ಎನಿಸುತ್ತದೆ. ನನ್ನ ಕಣ್ಣಿಗೆ ಕಪ್ಪು ಪಟ್ಟಿ ಕಟ್ಟಿ ಸಿದ ಕರೆದುಕೊಂಡು ಒಂದು ಜಾಗದಲ್ಲಿ ಕಾರಿನಿಂದ ತಬ್ಬಿಟ್ಟರು. ನನ್ನ ಪಟ್ಟಿ ಬೆಚ್ಚಿದರು. ನಾನು ಕತ್ತಲೆ ತುಂಬಿದ ನನ್ನ ಕಣ್ಣುಗಳಿಗೆ ಬೆಳಕು ಒಮ್ಮೆಲೇ ಬಡಿಯಿತು. ಸ್ವಲ್ಪ ಸಮಯದ ನಂತರ ನೋಡುತ್ತೇನೆ, ನಾನು ಇರೋದು ಬೇರೆಯಲ್ಲೂ ಅಲ್ಲ, ದುಬೈ ಪೊಲೀಸ್ ಸ್ಟೇಷನ್. ನನ್ನ ಮೇಲೆ ಅದಾಗಲೇ ಸುದ್ದಿ ಟಿವಿಗಳಲ್ಲಿ ಹರಿದಾಡುತ್ತಿದ್ದವು. ನಾನೊಬ್ಬ ಭಯೋತ್ಪಾದಕ ಎಂದು ಸುದ್ದಿಗಳು ಪ್ರಕಟವಾಗುತ್ತಿತ್ತು. ಹಾಗೆಯೇ ದುಬೈ ಸಣ್ಣ ಹಳ್ಳಿಯಲ್ಲಿ ಬಾಂಬ್ ದಾಳಿ ಸಹ ನಡೆಸಲಾಗಿತ್ತು. ಇದೆಲ್ಲ ನನಗೆ ತೋರಿಸಿದರು. ನಾನು ಏನು ಹೇಳಬೇಕು ಗೊತ್ತಾಗಲಿಲ್ಲ. ಅಲ್ಲಿನ ಪೊಲೀಸ್ ನನ್ನ ಮೇಲೆ ಒಂದೇ ಸಮನೆ ಬಡಿಯಲು ಶುರು ಮಾಡಿದರು. ನಿಜ ಬಾಯಿ ಬಿಡುವಂತೆ ಹೇಳಿದರು. ನಾನು ಏನು ಹೇಳಿದರೂ ಅವರು ನಂಬುವ ಸ್ಥಿತಿಯಲ್ಲಿ ಇರಲಿಲ್ಲ. ನಾನು I am Indian ಎಂದೇ ಕೂಡಲೇ ಅವರು ಹೊಡೆಯುವುದನ್ನು ನಿಲ್ಲಿಸಿದರು.
ಕೂಡಲೇ ಇಂಡಿಯನ್ ಎಂಬೆಸ್ಸೆ ಕರೆ ಮಾಡಿ ನನ್ನ ಬಗ್ಗೆ ವಿಚಾರಿಸಿದರು. ಆದರೆ ಅಲ್ಲಿ ನನ್ನ ರೆಕಾರ್ಡ್ಸ್ ಇರಲಿಲ್ಲ. ಮತ್ತೆ ದೆಹಲಿಗೆ ಕರೆ ಮಾಡಿ ನನ್ನ ಬಗ್ಗೆ ಮಾಹಿತಿ ಪಡೆಯಲು ನೋಡಿದರು. ಅಲ್ಲೂ ಕೂಡ ನನ್ನ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ನನ್ನ ಸ್ನೇಹಿತ ಶ್ಯಾಮ್ ಕೂಡ ಇರಲಿಲ್ಲ. ಅದಾಗಲೇ ಅವನನ್ನು ಕೊಲೆ ಮಾಡಿ ಹುತಾಕಿದ್ದರು. ನನ್ನ ಮೇಲೆ ಸುಳ್ಳು ಸುಳ್ಳು ಕೇಸ್ಗಳು ದಾಖಲಾಗಿದ್ದವು. ನನ್ನ ರಕ್ಷಣೆಗೆ ಯಾವುದೇ ದಾರಿ ಇರಲಿಲ್ಲ. ಕೊನೆಗೆ ನನ್ನನ್ನು ಅಲ್ಲಿರುವ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದರು. ನನ್ನ ಮೇಲೆ ಕೊಲೆ, ಸುಲಿಗೆ, ಬಾಂಬ್ ಬ್ಲಾಸ್ಟ್ ಆರೋಪಗಳ ಸುರಿಮಳೆ ಸುರಿಸಿದರು ಹಾಗೂ ನನ್ನ ಮೇಲೆ ವಿಡಿಯೋಗಳು ಹರಿ ಬಿಟ್ಟರು. ನ್ಯಾಯಾಧೀಶರು ತೀರ್ಪನ್ನು ಹೇಳುವುದಕ್ಕೆ ಸಿದ್ಧರಾದರು. ನ್ಯಾಯಾಧೀಶರು ವಾದಗಳನ್ನು ಗಮನಿಸಿದಾಗ ಆರೋಪಿಯು ಮಾಡಿರುವ ಅಮಾನುಷ್ಯ ಕೃತ್ಯಗಳು ಸಾಬೀತಾಗಿರುವ ಕಾರಣ ಇವನಿಗೆ ಮರಣ ಎನ್ನುವ ಹೊತ್ತಿಗೆ ನ್ಯಾಯಾಧೀಶರ ಬಳಿ ಮುಖಕ್ಕೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಒಂದು ಫೈಲನ್ನು ನೀಡಿದರು. ನ್ಯಾಯಾಧೀಶರು ನನ್ನ ಮುಖ ನೋಡಿ ಮತ್ತೆ ಆ ಫೈಲ್ಸ್ ಕೂಲಂಕುಷವಾಗಿ ಪರಿಶೀಲಿಸಿದರು. ಅನಂತರ ತಮ್ಮ ತೀರ್ಪನ್ನು ನೀಡಲು ಮುಂದಾದರು. ಆರೋಪಿಯನ್ನು ಈಗ ದಾಖಲೆಗಳ ಪರಿಶೀಲನೆಯ ನಂತರ ಮರಳಿ ಅವನ ದೇಶಕ್ಕೆ ಹಸ್ತಾಂತರ ಮಾಡಲಾಗುವುದು ಎಂದು ತೀರ್ಪನ್ನು ನೀಡುತ್ತಾರೆ. ಇದನ್ನು ಕೇಳಿದ ನನಗೆ ಅಚ್ಚರಿ ಮೂಡಿತು. ಯಾರು ಯಾರು ಅವರು ಯಾರು ಎಂದು ಪ್ರಶ್ನೆ ನನ್ನ ಕಾಡತೊಡಗಿತು. ದುಬೈ ನ್ಯಾಯಾಧೀಶರ ಆದೇಶದಂತೆ ಪೊಲೀಸರ ಭದ್ರತೆಯಂತೆ ನಾನು ವಿಮಾನದಲ್ಲಿ ಕುಳಿತೆ. ನನ್ನ ಪಕ್ಕದಲ್ಲಿ ಅವರು ಬಂದು ಕುಳಿತರು. ನಾನು ಅವರನ್ನು ಕೇಳಿದೆ, ನೀವು ಯಾರು ಯಾರು ನೀವು? ಈ ದಿನ ನೀವು ಬರದೇ ಹೋಗಿದ್ದಾರೆ ನನ್ನ ಕತೆ ಅಷ್ಟೇ. ಈ ದಿನ ನನ್ನ ಜೀವ ಉಳಿಸಿದ ದೇವರು ನೀವು. ನಿಮ್ಮ ಋಣವನ್ನು ನಾನು ಯಾಷ್ಟು ಜನ್ಮ ಎತ್ತಿಬಂದ್ರೂ ತೀರಿಸಲು ಸಾಧ್ಯವಿಲ್ಲ. ನಾನು ಎಷ್ಟು ಮಾತಾಡಿದರೂ ಅವರಿಂದ ಒಂದು ಉತ್ತರವೂ ಬರಲಿಲ್ಲ. ಆಮೇಲೆ ವಿಮಾನ ಟೇಕ್ ಆಫ್ ಆಯಿತು. ಅನಂತರ ಅವರು I love you ಎಂದು ಹೇಳಿದರು. ನಾನು ಸೋರಿ, ನೀವು ಏನ್ ಹೇಳ್ತಿದ್ದೀರಾ ಎಂದು ಮತ್ತೆ ಕೇಳಿದೆ. ಮತ್ತೆ ಅವರು ಕಿವಿಯಲ್ಲಿ ಹತ್ತಿರ ಬಂದು I love you ಎಂದರು. ನೀವು ಯಾರು ನನಗೆ ಗೊತ್ತಿಲ್ಲ ಎಂದು ಹೇಳಿದೆ. ಆಗ ಅವರು ತನ್ನ ಕಪ್ಪು ಪಟ್ಟಿಯನ್ನು ತೆರೆದರು. ನನಗೆ ಅವರನ್ನು ನೋಡಿ ಒಮ್ಮೆ ಸ್ತಬ್ಧನಾದೆ. ನನ್ನ ಬಾಯಿಂದ ಮಾತೆ ಬರಲಿಲ್ಲ. ಆಗ ಸ್ವಲ್ಪ ಸಮಯದ ನಂತರ ನನ್ನ ಬಾಯಿಂದ ಬಂದ ಪದ ಒಂದೇ, I love you Roopa.